Welcome to my channel. ಇವತ್ತು ಬಂದು ನಾನು ಊರಕ್ಕಿ ತಂಬಿಟ್ಟು ಮಾಡ್ತಾ ಇದ್ದೀನಿ. ಶಿವರಾತ್ರಿ ವಿಶೇಷ ಊರಕ್ಕಿ ತಂಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಕಪ್ಪು ಅಕ್ಕಿನ ಇಟ್ಕೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ ನಾನು ಇಟ್ಕೊಂಡು ಸ್ವಲ್ಪ ಕಡಲೆ ಬೀಜನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಬಿಳಿ ಎಳ್ಳು, ಇದು ಕೊಬ್ಬರಿ ತುರಿ. ಇದಕ್ಕೆ ಅಳತಿ ನಾನು ಅಕ್ಕಿ ಎಷ್ಟು ತಗೊಂಡಿದ್ದೀನೋ ಅದೇ ಅಳತಿಲಿ ನಾನು ಬೆಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಇದೆಲ್ಲ ಟೋಟಲಿ ನಮ್ಮ ಊರಕ್ಕಿ ತಂಬಿಟ್ಟು ಅದು ಮಾಡೋದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು. ಒಂದು ಮೂರು ಏಲಕ್ಕಿನೂ ಕೂಡ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಇದು ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ.
ಇವಾಗ ಸ್ಟವ್ ಹಚ್ಚಿ ನಾನು ಬಾಣಲಿನ ಇಟ್ಟು ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಸಿಪ್ಪೆ ಬಿಡೋವರೆಗೂ ಈ ರೀತಿ ಹುರ್ಕೊಳ್ಳೋಣ. ಇವಾಗ ನೋಡ್ತಾ ಇರ್ಬೋದು, ಇದು ಹುರಿದು ರೆಡಿ ಆಯಿತು. ಇವಾಗ ಒಂದು ಪಾತ್ರೆಗೆ ಹಾಕೋಣ ಇದನ್ನು ಸೈಡ್ಗೆ. ಅದೇ ಬಾಣಲಿಗೆ ನಾನು ಮತ್ತೆ ಎಳ್ಳು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚಟಪಟ ಅನ್ನೋವರೆಗೂ ಇದನ್ನು ಕೂಡ ಹುರ್ಕೊಳ್ಳೋಣ. ಇವಾಗ ನೋಡ್ಬೋದು ಎಳ್ಳು ರೆಡಿಯಾಗಿದೆ. ಎಳ್ಳುನೂ ಕೂಡ ಒಂದು ಸೈಡ್ಗೆ ಇನ್ನೊಂದು ಪಾತ್ರೆಗೆ ಹಾಕೋಣ. ಇವಾಗ ಬಂದು ನಾನು ಅಕ್ಕಿನೂ ಕೂಡ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಅಕ್ಕಿನ ಹುರ್ಕೊಂಡು ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹುರಕ್ಕಿ ತಂಬಿಟ್ಟು ಮಾಡಿ ಒಂದು ವಾರನೂ ಕೂಡ ಒಂದು ವಾರ ಆದರೂ ಕೂಡ ಮನೇಲಿ ಇಟ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನಾವು ಎಳ್ಳು ಮತ್ತು ಹುರ್ಗಡ್ಲೆ, ಕಡಲೆ ಬೀಜ, ಬೆಲ್ಲ ಎಲ್ಲನೂ ಉಪಯೋಗಿಸಿ ಮಾಡೋದ್ರಿಂದ ರಕ್ತದೊತ್ತಡ ಕಮ್ಮಿ ಇರೋರ್ಗೂ ಕೂಡ ಈ ರೀತಿ ಮಾಡ್ಕೊ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಬಂದು ಹುರಕ್ಕಿ ಮತ್ತು ಹುರ್ಗಡ್ಲೆ ಎರಡೂ ಕೂಡ ಪೌಡ್ರು ಮಾಡ್ಕೊತಾ ಇದ್ದೀನಿ. ಇದನ್ನು ಪೌಡ್ರು ಮಾಡಿ ಈ ರೀತಿ ಜರಡಿ ಹರ್ಕೊಳ್ಳೋಣ. ಏಕೆಂದರೆ ಅಕ್ಕಿ ಏನಾದರೂ ನೀಟಾಗಿ ಸಮದಿಲ್ಲ ಅಂತಂದರೆ ಈ ರೀತಿ ಜರಡಿ ಆಡಿ ಅದನ್ನು ಸಪ್ರೇಟ್ ಹಾಕೋಣ. ಸಪ್ರೇಟ್ ಮಾಡಾದಮೇಲೆ ನಾನು ಆವಾಗಲೇ ತೋ ಹುರಿದಿಟ್ಟಿರೋಂಥ ಕಡಲೆ ಬೀಜನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಜೊತೆಗೆ ಎಳ್ಳುನು ಕೂಡ ಹಾಕಿ ಇದನ್ನು ಒಂದು ಒಂದೇ ಒಂದು ಸಲ, ತುಂಬ ಏನು ಪೌಡ್ರು ಮಾಡೋದು ಬೇಡ, ಹಾಗೆ ನಾನು ಆಫ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಬೆಲ್ಲ ತೋರಿಸಿದ್ನೋ ಅದೇ ಕಪ್ ಅಳತಿಲಿ ನಾನು ಅರ್ಧ ಕಪ್ಪು ನೀರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ನೀರು ತುಂಬ ಕಮ್ಮಿ ಜಾಸ್ತಿ ಆ ಥರ ಏನು ಬೇಕಾಗಿಲ್ಲ. ಒಂದು ಕಪ್ ಬೆಲ್ಲ ಆದರೆ ಅರ್ಧ ಕಪ್ ನೀರು. ಇವಾಗ ನೋಡ್ತಾ ಇರ್ಬೋದು ಒಂದು ಹದ ಬಂದಿದೆ. ನೀವು ತಗೊಳ್ಳೋಂಥ ಬೆಲ್ಲ ಏನಾದರೂ ಕಲ್ಲು ಲಡ್ಡಿದ್ರೆ ಈ ರೀತಿ ಬೆಲ್ಲ ಕರಗದ ಮೇಲೆ ಸವರಿಸ್ಕೊಳ್ಳಿ ಅಂತ ಹೇಳ್ತೀನಿ. ನಮ್ಮದು ತಂದಿದ್ದು ಬೆಲ್ಲ ಚೆನ್ನಾಗಿತ್ತು, ಅದಕ್ಕೆ ಡೈರೆಕ್ಟೇ ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನು ಕೊಬ್ಬರಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇನು ಪಾಕ ಏನು ಬರೋದು ಬೇಕಾಗಿಲ್ಲ, ಜಸ್ಟ್ ಬೆಲ್ಲ ಕರಗಿ ಚೆನ್ನಾಗಿ ಕುದ್ದು ಬಂದರೆ ಸಾಕು. ಈಗ ನಾನು ಕೊಬ್ಬರಿ ಆದಮೇಲೆ ಹುರ್ಗಡ್ಲೆ ಮತ್ತು ಅಕ್ಕಿ ಪೌಡ್ರು ಮಾಡ್ಕೊಂಡಿರೋದನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ತಿರುಗ್ತಾ ಇದ್ದೀನಲ್ವ, ಇವು ಅದಕ್ಕೆ ಮಾಡ್ಕೋಬೇಕಾಗುತ್ತೆ.
ಈ ರೀತಿ ಹುರ್ಗಡ್ಲೆ ಮತ್ತು ಪ ಅಕ್ಕಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ. ತೆಳುಗಾಯಿತು ಅಂತ ಮಾತ್ರ ಅನ್ಕೋಬೇಡಿ, ಇದು ಇನ್ನೂ ಅಳ್ಳುತ್ತೆ. ಅಳ್ಳದ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಕಡಲೆ ಬೀಜನ ಪೌಡ್ರು ಮಾಡಿ ಇಟ್ಕೊಂಡಿರೋದನ್ನು ಕೂಡ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಎಳ್ಳು ಎರಡನ್ನೂ ಪುಡಿ ಮಾಡಿದ್ನಲ್ವ, ಅದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ತೆಳುವಾಗಿತ್ತು ಅಂತ ಅನ್ಕೋಬೇಡಿ. ಇವಾಗ ನೋಡಿ ಒಂದೇ ಅದ ಗಟ್ಟಿ ಬಂದಿದೆ. ಯಾಕೆಂದರೆ ನಾನು ಅಳತೆ ಮಾಡಿ ಹಾಕಿರೋದ್ರಿಂದ ಅದೇನು ಹೆಚ್ಚು ಕಮ್ಮಿ ಅಂತೂ ಆಗೋದೇ ಇಲ್ಲ. ಇವಾಗ ಊರಕ್ಕಿ ತಂಬಿಟ್ಟಿಗೆ ರೆಡಿಯಾಗಿದೆ. ಇವಾಗ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಂಡೆ ಕಟ್ಟೋದಕ್ಕೆ ಈಸಿ ಆಗಲಿ ಅಂತ ನಾನು ಇವಾಗ ಸ್ಟವ್ ಆಫ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಒಂದು ಇಪ್ಪತ್ತು ನಿಮಿಷ ಆರಲಿಕ್ಕೆ ಬಿಡಬೇಕು. ಆರಲಿಕ್ಕೆ ಬಿಟ್ಟಾದಮೇಲೆ ಈ ರೀತಿ ಉಂಡೆ ಕಟ್ಕೋಬೇಕಾಗತ್ತೆ. ತುಂಬ ಹೊತ್ತು ಆರೋದಕ್ಕೂ ಬಿಡಬಾರ್ದು, ಸ್ವಲ್ಪ ಬಿಸಿ ಇರಲಿ. ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಈ ರೀತಿ ನಮಗೆ ಕಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಬರ್ತಾ ಇದ್ದಾರಲ್ಲ ಉಂಡೆನ ಯಾವ ರೀತಿ ಕಟ್ಕೊತಾ ಇದ್ದೀನಿ ಅಂತ. ನಿಮಗೆ ಸ್ವಲ್ಪ ಈ ರೀತಿ ಮಾಡಿದಾಗ ದಪ್ಪ ಬೇಕಂದರೆ ದಪ್ಪ ಸೈಜು ಕಟ್ಕೊಳ್ಳಿ, ಸಣ್ಣ ಬೇಕಂದರೆ ಸಣ್ಣ ಸೈಜ್ ಸಣ್ಣ ಸೈಜನ್ನು ಕಟ್ಕೊಳ್ಳಿ. ನಾವು ಒಂದು ಮೀಡಿಯಮಲ್ಲಿ ಕಟ್ತಾಯಿದ್ದೀನಿ. ನನ್ನ ಚಾನಲನ್ನು ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಇವಾಗ ಊರಕ್ಕಿ ತಂಬಿಟ್ಟನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮಾಡಿದರೆ ಮಾಡಿ ರುಚಿ ಹೇಗಿತ್ತು ತಿಂದು ನೋಡಿ. ಶಿವರಾತ್ರಿ ಹಬ್ಬದ ವಿಶೇಷತೆ ತಿಂಡಿ ಅಂತ ಹೇಳ್ತಾ ಇದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನನ್ನ ಚಾನಲನ್ನು ತಪ್ಪದೇ ನೋಡ್ತಾ ಇದ್ದರೆ thank you, bye bye.